ಹಲೋ, ನಾನು ನಿಶಾ. ಇವತ್ತು ನಾವು ಈ ಕ್ಲಾಸಿನಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರನ್ನು ಕುರಿತು ನೋಡಿದ್ದೀವಿ. ಹಿಂದಿನ ಕ್ಲಾಸ್ದಲ್ಲಿ ನಾವು ಡಾಕ್ಟರ್ BR ಅಂಬೇಡ್ಕರನ್ನು ಕುರಿತು ನೋಡಿದ್ದೀವಿ. ಈ ಕ್ಲಾಸಿನಲ್ಲಿ ನಾವು ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಕುರಿತು ನೋಡೋಣ. ಇವರ ಜನನ 1897 ಜನವರಿ 23ರಂದು ಇವರು ಜನಿಸಿದರು. ಎಷ್ಟು? 1897 ಜನವರಿ 23ರಂದು ಇವರು ಜನಿಸಿದರು. ಇವರ ರಾಜಕೀಯ ಗುರುಗಳು ದೇಶಬಂಧು ಚಿತ್ತರಂಜನ ದಾಸ. 1941ರಲ್ಲಿ ಏನು ಮಾಡ್ತಾರೆ, ಜನವರಿಯಲ್ಲಿ ಅವರು ಒಂದು ಪಕ್ಷವನ್ನು ಸ್ಥಾಪಿಸ್ತಾರೆ. ಯಾವುದು? ಫಾರ್ವರ್ಡ್ ಬ್ಲಾಕ್ ಎಂಬ ಒಂದು ಪಕ್ಷವನ್ನು ಸ್ಥಾಪಿಸ್ತಾರೆ. ಆ ಪಕ್ಷವನ್ನು ಸ್ಥಾಪಿಸಿ ಆಜಾದ್ ಹಿಂದ್ ಫೌಜ್ ಅಥವಾ INA ಅಂತ ಸ್ಥಾಪಿಸ್ತಾರೆ. ಅದು ಸ್ಥಾಪಿಸಿದ್ದನ್ನು ಏನು ಮಾಡ್ತಾರೆ ಅವರು, ಮೊದಲ ಬಾರಿಗೆ ಮೋಹನ್ ಸಿಂಗ್ ಮಲಯದಲ್ಲಿ ಬೋಸ್ ಅವರಿಗೆ ಅವರು ಏನು ಮಾಡ್ತಾರೆ, ತಿಳಿಸ್ತಾರೆ. ಆ ತಿಳಿಸಿದ ನಂತರ ಆಗ ನೇತಾಜಿ ಎಂದು ಬೋಸ್ರವರಿಗೆ ಖ್ಯಾತರ, ಅಂದರೆ ನೇತಾಜಿ ಎಂಬ ಹೆಸರು ಈ ರೀತಿಯಾಗಿ ಅವರಿಗೆ ಬಂದ ಮೇಲೆ ಅದಕ್ಕೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಕರಿತಿದ್ದೀವಿ. ಇವರು ಒಂದು ಘೋಷಣೆ ಕೂಡ ಮಾಡ್ತಾರೆ. ಯಾವುದಂದರೆ ದಿಲ್ಲಿ ಚಲೋ ಮತ್ತು ಜೈ ಹಿಂದ್ ಎಂಬ ಘೋಷಣೆ. ದಿಲ್ಲಿ ಚಲೋ ಮತ್ತು ಜೈ ಹಿಂದ್. ಮತ್ತು ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವತಂತ್ರ ನೀಡುತ್ತೇನೆ ಎಂಬ ಕರೆ ಕೂಡ ಸುಭಾಷ್ ಚಂದ್ರ ಬೋಸ್ರವರು ನೀಡುತ್ತಾರೆ. ಇದನ್ನು ಕೂಡ ಕ್ವಶನ್ ಕೇಳ್ತಾರೆ. ಅಂದರೆ ಇದು ವ್ಯಾಖ್ಯವನ್ನು ಕೇಳಿ ಇದರ ಈ ಧ್ಯೇಯ ವಾಕ್ಯ ಯಾರ್ದು ಅಂತ 4 ಜನರ ಆಪ್ಷನ್ ಕೇಳಿ ಅದರಲ್ಲಿ ಆನ್ಸರು ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು ರೈಟ್ ಆನ್ಸರ್ ಅಂತ ಹಾಕಬೇಕು. ಈ ರೀತಿಯಾಗಿ ಕೇಳ್ತಾರೆ. ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವತಂತ್ರ ನೀಡುತ್ತೇನೆ ಎಂಬ ಧ್ಯೇಯ ವಾಕ್ಯ ಯಾರ್ದು ಅಂತ ಕೇಳ್ತಾರೆ. 1943ರ ಜುಲೈನಲ್ಲಿ ಎರಡನೇ INAಯನ್ನು ಸಿಂಗಾಪುರದಲ್ಲಿ ಆಜಾದ್ ಹಿಂದ್ ಫೌಜ್ ಎನ್ನುವರು. ಅದಕ್ಕೇನು ಮಾಡ್ತಾರೆ, ಇನ್ನೊಂದು ಸಿಂಗಾಪುರದಲ್ಲಿ ಇನ್ನೊಂದು ಮಾಡ್ತಾರೆ. ಆವಾಗ ಆಜಾದ್ ಹಿಂದ್ ಫೌಜ್ ಎಂಬುದು ಹೆಸರು ಕೂಡ ಇಡ್ತಾರೆ. 1943ರ ಡಿಸೆಂಬರ್ 31ರಂದು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ತ್ರಿವರ್ಣ ಧ್ವಜವನ್ನು INA ಸೇನೆಯು ಹಾರಿಸಿತು. ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ತ್ರಿವರ್ಣ ಧ್ವಜಗಳು INA ಸೇನೆಯೆಲ್ಲ ಅಲ್ಲಿ ಹಾರಿಸ್ತಾರೆ. ಇದನ್ನು ಕೂಡ ಕ್ವಶನ್ ಕೇಳ್ತಾರೆ. ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ತ್ರಿವರ್ಣ ಧ್ವಜವನ್ನು ಯಾವಾಗ ಹಾರಿಸಲಾಯಿತು ಅಂದರೆ ವಿಷಯ ಕೇಳ್ಬೋದು. ಯಾರು ಅಂದರೆ INA ಸೇನೆ ಹಾರಿಸಿತು ಎಂಬ ಕೂಡ ಕ್ವಶನ್ ಕೂಡ ಕೇಳ್ಬೋದು. ಇವರು ಜನ್ಮದಿನವನ್ನು ಪರಾಕ್ರಮ ದಿವಸ ಆಗಿ ಆಚರಿಸಿ, ಇವರು ಹುಟ್ಟಿದ ದಿನವನ್ನು ಏನಂತಾರೆ, ಪರಾಕ್ರಮ ದಿವಸ ಆಗಿ ಈಗ ನಾವು ಆಚರಿಸಲಾಗಿದೆ. ಈ ಸಂದರ್ಭದಲ್ಲಿ ಹೌರಾ ಮತ್ತು ಹರಿಯಾಣದ ಕಾಲ್ಕಾ ನಡುವೆ ಸಂಪರ್ಕ ಕಲ್ಪಿಸುವ ಕಾಲ್ಕಾ ಮೇಲ್ ರೈಲನ್ನು ಕೂಡ ನೇತಾಜಿ ಎಕ್ಸ್ಪ್ರೆಸ್ ಎಂದು ನಾಮಕರಣ ಮಾಡಲಾಗ್ತದೆ.
ಹೌರಾ ಮತ್ತು ಹರಿಯಾಣದ ಕಾಲ್ಕಾಗೆ ನೇತಾಜಿ ಎಕ್ಸ್ಪ್ರೆಸ್ ಎಂಬ ಹೆಸರು ಇಡ್ತಾರೆ. ಇವರಿಗೆ ಪುರಸ್ಕಾರ ಕೂಡ ದೊರೆಯುತ್ತದೆ. ಸುಭಾಷ್ ಚಂದ್ರ ಬೋಸರಿಗೆ ಆಪ್ the ಪ್ರಬಂಧನ ಪುರಸ್ಕಾರ ಗೌರವವನ್ನು ನೀಡಿದರು. ಯಾವುದು? ಆಪ್ the ಪ್ರಬಂಧವನ್ನು ಪುರಸ್ಕಾರವನ್ನು ಗೌರವವನ್ನು ಅವರು ನೀಡಿ ಗೌರವವನ್ನು ನೀಡುತ್ತಾರೆ. Next point, the Indian struggle 1920 1942 ಎಂಬುದನ್ನು ನೇತಾಜಿಯವರ ಪ್ರಮುಖ ಕೃತಿಯಾಗಿತ್ತು. ಇವರ ಪ್ರಮುಖ ಕೃತಿಯಾದ the Indian struggle ಎಂಬ ಕೃತಿ ಯಾರ್ದು ಅಂತ ನಾಲ್ಕು ಆಪ್ಷನ್ ಕೇಳಿ ಈ ರೀತಿಯಾಗಿ ಕ್ವಶನ್ ಕೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೆಸರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂದರೆ ಕೋಲ್ಕತ್ತಾದಲ್ಲಿರುವ ವಿಮಾನ ನಿಲ್ದಾಣಕ್ಕೆ ಸುಭಾಷ್ ಚಂದ್ರ ಬೋಸ್ ಅವರ ಹೆಸರಿನಂತೆ ನೀಡಿದ್ದಾರೆ. ನೆಕ್ಸ್ಟ್ ಪಾಯಿಂಟ್, ಗಾಂಧೀಜಿಯವರನ್ನು ನೇತಾಜಿಯವರು ರಾಷ್ಟ್ರಪಿತ ಎಂದು ಸಂಬೋಧಿಸಿದರು. ಗಾಂಧೀಜಿಯವರನ್ನು ನೇತಾಜಿಯವರು ಏನು ಮಾಡ್ತಾರೆ, ಅವರನ್ನು ಗಾಂಧೀಜಿ ಯಾರು? ರಾಷ್ಟ್ರಪಿತ. ಇದನ್ನು ಕೂಡ ಎಷ್ಟೋ ಅನೇಕ ಕ್ವಶನ್ ಆನ್ಸರ್ ಕ್ವಶನಲ್ಲಿ ಇದು ಕೇಳಲಾಗಿದೆ. ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಕೂಡ ಕೇಳಲಾಗಿದೆ. ಅಂದರೆ ರಾಷ್ಟ್ರಪಿತ ಯಾರು? ಗಾಂಧೀಜಿ. ಎಲ್ಲರಿಗೂ ಕೂಡ ಗೊತ್ತಿರುವ ಅದು ನೇತಾಜಿಯವರು ರಾಷ್ಟ್ರಪಿತ ಎಂದು ಅವರಿಗೆ ಸಂಬೋಧಿಸಿದರು. ನೆಕ್ಸ್ಟ್ ಪಾಯಿಂಟ್, ಅಂಡಮಾನನ ರೋಸ್ ದ್ವೀಪವನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ದ್ವೀಪವನ್ನಾಗಿ 2018ರಲ್ಲಿ ಮರುನಾಮಕರಣ ಮಾಡಲಾಗಿತ್ತು. ಅಂಡಮಾನ್ ರೋಸ್ ದ್ವೀಪಗಳು ಇತ್ತಲ್ಲ, ಅಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಎಂಬ ದ್ವೀಪ ಅಂತ 2018ರಲ್ಲಿ ಮತ್ತೆ ಅದಕ್ಕೆ ಏನು ಮಾಡ್ತಾರೆ? ನಾಮಕರಣವನ್ನು ಮಾಡ್ತಾರೆ. ನೆಕ್ಸ್ಟ್ ಪಾಯಿಂಟ್, ದೆಹಲಿಯ ಕೆಂಪು ಕೋಟೆಯಲ್ಲಿ ಕೂಡ ಸುಭಾಷ್ ಚಂದ್ರ ಬೋಸ್ ಅವರ ಮ್ಯೂಸಿಯಂ ಕೂಡ ಅಲ್ಲಿ ಇದೆ. ಸುಭಾಷ್ ಚಂದ್ರ ಬೋಸ್ ಅವರ ಮ್ಯೂಸಿಯಂ ಎಲ್ಲಿದೆ ಅಂದರೆ ದೆಹಲಿಯ ಕೆಂಪು ಕೋಟೆಯಲ್ಲಿ ಇದೆ. ಇದು ಇಷ್ಟೆಲ್ಲ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರ ಕುರಿತು. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಮತ್ತೆ ಸರ್ದಾರ್ ವಲ್ಲಭಾಯಿ ಪಟೇಲ್ರವರನ್ನು ಕುರಿತು ನಾವು ನೋಡೋಣ. Thank you. Please my channel share, subscribe.